ಹಾಯ್ ಫ್ರೆಂಡ್ಸ್, ನಾವಿವತ್ತು ಈ ಮೆಣಸಿನ್ಕಾಯಿನ ಬಳಸ್ಕೊಂಡ್ಬಿಟ್ಟು ಇವತ್ತು ನಾನು ನಿಮಗೊಂದು ಸೈಡ್ ಡಿಶನ್ನು ತೋರಿಸ್ಕೊಡ್ತೀನಿ. ಏನಪ್ಪ ಅಂತಂದರೆ ನಮ್ಮ ಹಳ್ಳಿ ಸೈಡಲ್ಲಿ ಮಸಾಲೆ ತುಂಬಿದ ಮೆಣಸಿನ್ಕಾಯಿ ಅಂತಂದೇಳಿ ಕರೀತಾರೆ. ತುಂಬ ಟೇಸ್ಟ್ ಆಗಿರುತ್ತೆ ಅಂತಂದೇ ಹೇಳ್ಬೋದು. ಬನ್ನಿ ಯಾವ ಥರ ಮಾಡೋದು ಅಂತಂದು ಹೇಳ್ಬಿಟ್ಟು ನೋಡೋಣ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನಿವತ್ತು ನಿಮ್ಮ ಹತ್ರ ಒಂದು ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಹಳ್ಳಿ ಸೈಡಲ್ಲಿ ನಾವು ಯಾವ ಥರ ಮಸಾಲೆ ತುಂಬಿದ ಮೆಣಸಿನ್ಕಾಯಿ ಮಾಡ್ತೀವಿ ಅಂತಂದು ಹೇಳ್ಬಿಟ್ಟು ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಏನಪ್ಪ ಅಂತಂದರೆ ಕೆಲವೊಬ್ಬರಿಗೆ ಸ್ಪೈಸಿ ಐಟಮ್ ತಿನ್ನಬೇಕು ಅಂತ ತುಂಬ ಆಸೆ ಇರುತ್ತೆ. ಈಗ ಊಟದಲ್ಲಿ ಊಟ ಮಾಡಬೇಕಾದ್ರೆ ನೆಂಚ್ಕೊಳ್ಳೋಕ್ಕಾಗಿರ್ಬೋದು ಅಥವಾ ಚಪಾತಿ ಜೊತೆಗಾಗಿರ್ಬೋದು, ಅನ್ನದ ಜೊತೆ, ಮುದ್ದೆ ಜೊತೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗಿ ನಿಮಗೂ ಕೂಡ ಫೇವ್ರೇಟ್ ಆಗುತ್ತೆ. ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ಅನಿಸುತ್ತೆ. ನಮ್ಮ ಮನೇಲಿ ನಾವು ಯಾವಾಗಲೂ ಪದೇ ಪದೇ ಮಾಡ್ತಾನೆ ಇರ್ತೀವಿ. ಹಾಗಾಗ್ಬಿಟ್ಟು ಅದನ್ನು ಕೂಡ ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಏನಪ್ಪ ಅಂತಂದರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಬನ್ನಿ ಆಗಿದ್ದರೆ ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ, ಯೂಸ್ಫುಲ್ ಆದರೆ, ಯಾರೆಲ್ಲ ಸ್ಪೈಸಿ ಲವರ್ಸ್ ಇದ್ದೀರಾ ಅವರೆಲ್ಲರೂ ಅವ್ರಿಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ.
ಹಾಗಿದ್ರೆ ಬನ್ನಿ ಅದನ್ನು ಮಾಡಲಿಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತಂದು ಹೇಳ್ಬಿಟ್ಟು ನೋಡ್ಕೊಳ್ಳೋಣ. ನಾನು ಒಂದು ಸ್ಪೂನ್ನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಎರಡರ ಜೊತೆಗೆ ನಾವು ಮನೆಯಲ್ಲಿ ಏನು ನಾವು ಸಾಂಬಾರಿಗೆಲ್ಲ ಹಾಕ್ತೀವಲ್ಲ ಪೌಡ್ರು, ಅಂದರೆ ಸಾಂಬಾರು ಪುಡಿ ಮನೆಯಲ್ಲಿ ಅಮ್ಮರೆಲ್ಲ ಮಾಡಿಟ್ಟಿರ್ತಾರಲ್ವ, ಅದನ್ನು ಸಾಂಬಾರು ಪುಡಿನ ನಾನು ಒಂದು ಅರ್ಧ ಚಮಚದಷ್ಟು ಸಾಂಬಾರು ಪುಡಿಯನ್ನು ತೊಗೊಂಡಿದ್ದೀನಿ. ಅದೇ ರೀತಿ ನಾನು ಇವಾಗ ಇದಕ್ಕೆ ಸ್ವಲ್ಪ ಒಂದು ಸಣ್ಣ ಉಂಡೆಯಷ್ಟು ಬೆಲ್ಲನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಅಕಸ್ಮಾತ್ ಮೆಣಸಿನ್ಕಾಯಿ ಏನಾದರೂ ಖಾರ ಇದ್ದರೆ ಖಾರ ಮುರಿಯುತ್ತೆ ಅಂತಂದು ಹೇಳ್ಬಿಟ್ಟು ಒಂದು ಸಣ್ಣ ತುಂಡಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ಆರ್ಗ್ಯಾನಿಕ್ ಬೆಲ್ಲ, ತುಂಬ ಸ್ವೀಟ್ನೆಸ್ ಇರುತ್ತೆ, ಹಂಗಾಗಿ ನಾನು ಸ್ವಲ್ಪ ಬೆಲ್ಲವನ್ನು ತೊಗೊಂಡಿದ್ದೀನಿ. ಅದೇ ರೀತಿ ಇದನ್ನೆಲ್ಲ ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ನಾನು ಗ್ಯಾಸ್ ಕಟ್ಟೆ ಮೇಲೆ ನೀಟಾಗೆಲ್ಲ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಅದು ಫ್ಲೇವರು ಚೆನ್ನಾಗಿ ಬರುತ್ತೆ ಅಂತಂದು ಹೇಳ್ಬಿಟ್ಟು, ಸ್ವಲ್ಪ ಕ್ರಷ್ ಆದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತಂದು ಹೇಳ್ಬಿಟ್ಟು ಇದನ್ನೆಲ್ಲ ಈ ಥರ ರುಬ್ಕೋಬೇಕು. ಇದನ್ನು ಹಿಂದಿನ ಕಾಲದಿಂದನೂ ಕೂಡ ಮನೆಯಲ್ಲಿ ಅಜ್ಜಿಯವರು ಮಾಡಿಡ್ತಾಯಿದ್ರು ಮನೆಯಲ್ಲಿ. ಯಾಕಪ್ಪ ಅಂತಂದರೆ ಈಗ ನಾವು ಊಟಕ್ಕೆ ಕುಂತಾಗ ಕೆಲವೊಬ್ಬರಿಗೆ ಸೈಡ್ಸ್ಗೆ ಸ್ಪೈಸ್ ಐಟಮ್ ಇದ್ದರೆ, ಅಂದರೆ ಖಾರ ಖಾರವಾಗಿ ಏನಾದರೂ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಎಸ್ಪೆಷಲಿ ಇದು ರೊಟ್ಟಿಗೆ ಮಾತ್ರ ಸೂಪರ್ ಕಾಂಬಿನೇಷನ್ ಅಂತಂದೇ ಹೇಳ್ಬೋದು. ನೀವು ಇದನ್ನು ಒಮ್ಮೆ ಬೇಕಿದ್ದರೆ ಟ್ರೈ ಮಾಡಿ. ನಾವು ಈ ಥರ ಮೆಣಸಿನ್ಕಾಯಿಗೆ ಮಸಾಲೆಯನ್ನು ತುಂಬಿ ಮಾಡೋದ್ರಿಂದ ಒಂದು ರೊಟ್ಟಿ ತಿನ್ನೋ ಜಾಗದಲ್ಲಿ ಎರಡು ರೊಟ್ಟಿ ಕೂಡ ತಿನ್ಬೋದು, ಅಷ್ಟು ಟೇಸ್ಟಾಗಿರುತ್ತೆ ಅಂತಂದೇ ಹೇಳ್ಬೋದು. ಇದನ್ನು ಮಾಡಿಟ್ಕೊಂಡು ನಾವು ಒಂದು 2-3 ದಿನದ ಮಟ್ಟಿಗೆ ಇಟ್ಕೋಬೋದು, ಏನು ತೊಂದರೆ ಇಲ್ಲ.
ಅದೇ ರೀತಿ ಮುದ್ದೆಗೆ, ಅನ್ನಕ್ಕೆ, ಸಾಂಬಾರಿಗೆ ಪ್ರತಿಯೊಂದಕ್ಕೂ ಕೂಡ ಸೂಪರಾಗಿರುತ್ತೆ ಕಾಂಬಿನೇಷನ್ ಅಂತಂದೇ ಹೇಳ್ಬೋದು. ಊಟ ಮಾಡಬೇಕಾದ್ರೆ ಒಂದೆರಡು ತುತ್ತು ಎಕ್ಸ್ಟ್ರಾನೇ ಊಟ ಮಾಡ್ಬೋದು, ಅಷ್ಟು ಟೇಸ್ಟಾಗಿರುತ್ತೆ. ಮನೆಯಲ್ಲಿ ಅಪ್ಪಾಜಿ ಬಂದುಬಿಟ್ಟು ನಿನ್ನೆ ದಪ್ಪ ದಪ್ಪ ಮೆಣಸಿನ್ಕಾಯಿ, ಅಂದರೆ ನಾವೇನು ಮೆಣಸಿನ್ಕಾಯಿ ಮಾಡ್ತೀವಲ್ಲ, ಮಿರ್ಚಿ ಅದು ಮಾಡ್ತೀವಲ್ಲ, ಆ ಥರ ಮೆಣಸಿನ್ಕಾಯಿನೇ ತೊಗೊಂಬಂದಿದ್ರು. ಮೆಣಸಿನ್ಕಾಯಿ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಉಳಿದಿದ್ವು. ನನಗೆ ಈ ಥರ ಮಸಾಲೆ ತುಂಬಿದ ಮೆಣಸಿನ್ಕಾಯಿ ಅಂದರೆ ತುಂಬಾ ಇಷ್ಟ. ಹಂಗಾಗಿ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಒಂದು 10ರಿಂದ 15 ಮೆಣಸಿನ್ಕಾಯಿ ಇದ್ವು, ಹಂಗಾಗಿ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ಅದಕ್ಕೆ ನಿಮ್ಮ ಹತ್ರನೂ ಕೂಡ ರೆಸಿಪಿ ಶೇರ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಈ ಥರ ಎಲ್ಲ ನೀಟಾಗಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೋಬೇಕು. ಯಾಕಪ್ಪ ಅಂತಂದರೆ ನಾವು ಅದೇನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ನಾವು ಅದರೊಳಗೆ ತುಂಬಿಬಿಟ್ಟು ಎಣ್ಣೆಯಲ್ಲಿ ಹುರಿಬೇಕು. ಅದನ್ನು ನಾನು ತೋರಿಸ್ತೀನಿ ಮುಂದೆ. ನಾನೀಗ ಎಷ್ಟು ಮೆಣಸಿನ್ಕಾಯಿ ಇದ್ದಾವೋ ಅಷ್ಟು ಮೆಣಸಿನ್ಕಾಯಿನ ಈ ಥರ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂತಂದರೆ, ನೀವು ಮೆಣಸಿನ್ಕಾಯಿ ತೊಗೋಬೇಕಾದ್ರೆ ಸ್ವಲ್ಪ ಖಾರ ಕಡಿಮೆ ಇರೋವಂಥ ಮೆಣಸಿನ್ಕಾಯಿ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಖಾರ ಇರೋದು ತಗೊಂಡ್ರೆ ಕೆಲವೊಬ್ಬರಿಗೆ ಜಾಸ್ತಿ ಖಾರ ತಿನ್ನೋಕ್ಕಾಗಲ್ಲ ಅಲ್ವಾ? ಕೆಲವೊಬ್ಬರಿಗೆ ರೂಢಿ ಇರುತ್ತೆ ಜಾಸ್ತಿ ಖಾರ ತಿನ್ನೋಕ್ಕೆ, ಕೆಲವೊಬ್ಬರಿಗೆ ಇರಲ್ಲ. ಹಂಗಾಗಿ ನಾವು ಲೈಟಾಗಿ ಅಂದರೆ ಸ್ವಲ್ಪ ಕಡಿಮೆ ಖಾರ ಇರೋ ಮೆಣಸಿನ್ಕಾಯನ್ನು ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತಂದೇ ಹೇಳ್ಬೋದು. ನಾನು ಈ ಥರ ಎಲ್ಲ ನೀಟಾಗಿ ಎಲ್ಲ ಮೆಣಸಿನ್ಕಾಯನ್ನು ನೀಟಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದೇ ರೀತಿ ನೀವು ಯಾರಿಗೇ ಆಗಲಿ ತುಂಬ ಇಷ್ಟ ಆಗೋವಂಥ ಒಂದು ಸೈಡ್ ಡಿಶ್ ಅಂತಂದೇ ಹೇಳ್ಬೋದು. ಈ ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ, ಪ್ರತಿಯೊಂದಕ್ಕೂ ಕೂಡ ಸೈಡ್ ಡಿಶ್ ಆಗಿ ನಾವು ಇದನ್ನು ಮಾಡ್ಕೋಬೋದು. ಅದೇ ಹೇಳಿದ್ನಲ್ಲ, ಎಕ್ಸ್ಟ್ರಾ ಒಂದು ತುತ್ತು ಎಕ್ಸ್ಟ್ರಾನೇ ತಿನ್ಬೋದು ಅಂತಂದು ಹೇಳ್ಬೋದು. ಯಾರಿಗೆಲ್ಲ ಈ ಥರ ಏನು ಕೆಲವೊಬ್ಬರಿಗೆ ಕರಿದ ಮೆಣಸಿನ್ಕಾಯಿ ಅಂದರೆ ತುಂಬ ಇಷ್ಟ ಇರುತ್ತೆ. ಯಾರೆಲ್ಲ ನೀವು ಈ ಥರ ಮನೆಯಲ್ಲಿ ಟ್ರೈ ಮಾಡ್ತೀರಾ ಅಥವಾ ನಿಮ್ಮ ಮನೇಲಿ ಈ ಥರ ಮಾಡ್ತಾರೆ, ಯಾರಿಗೆಲ್ಲ ಈ ಥರ ಮೆಣಸಿನ್ಕಾಯಿ ಇಷ್ಟ ಅಂತಂದು ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಈಗ ನಾನೇನು ಅದನ್ನೆಲ್ಲ ಹಚ್ಚಿಟ್ಕೊಂಡಿದ್ವಲ್ಲ, ಅದರೊಳಗೆಲ್ಲ ನಾನು ಏನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಸ್ಟಫ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ತುಂಬ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲ ಮೆಣಸಿನ್ಕಾಯಿಗೂ ತುಂಬಿ ಇಟ್ಕೋಬೇಕು. ಅದಾದಮೇಲೆ ಇದನ್ನು ಒಂದು ಸ್ವಲ್ಪ ಒಂದು ಬಾಣಲೆಯಲ್ಲಿ ಹಾಕಿ ಹುರ್ಕೋಬೇಕು. ಅದಾದಮೇಲೆ ಇದನ್ನೆಲ್ಲ ನೀಟಾಗಿ ತುಂಬಿಟ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಪ್ರತಿಯೊಂದು ಮೆಣಸಿನ್ಕಾಯಿಗೂ ಕೂಡ ನೀಟಾಗಿ ಇದನ್ನು ತುಂಬಿಟ್ಕೊಳ್ತಾ ಇದ್ದೆ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ, ಮನೆಯಲ್ಲಿ ಮುಂಚೆ ಎಲ್ಲ ಅಜ್ಜಿಯವರು ಈ ಥರ ಎಲ್ಲ ಮಾಡಿಡ್ತಾಯಿದ್ರು ಮಳೆಗಾಲದಲ್ಲಿ. ಯಾಕಪ್ಪ ಅಂತಂದರೆ ಅಕಸ್ಮಾತ್ ಇವಾಗ ಹೊಲದ ಮನೆ ಕೆಲಸ ಮಾಡಿ ಮನೆಗೆ ಬರಬೇಕಾದ್ರೆ, ಮನೆಗೆ ಬಂದ ತಕ್ಷಣ ಏನಾದರೂ ಮಳೆಯಲ್ಲೆಲ್ಲ ಅಕಸ್ಮಾತ್ ನೆಂದು ಬಂದಿದ್ದರೆ ಅಥವಾ ಏನಾದರೂ ಕೆಲಸ ಮಾಡಿ ಬಂದಿದ್ದರೆ, ಬಂದ ತಕ್ಷಣ ಊಟಕ್ಕೆ ಇಟ್ಕೊಟ್ಟಾಗ ನಾವು ಸೈಡಲ್ಲಿ ಈ ಥರ ಒಂದು ಹಾಕಿದರೆ ಅವ್ರಿಗೂ ಕೂಡ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಸ್ಪೈಸಿಯಾಗಿ ಅಂತಂದೇಳ್ಬಿಟ್ಟು ಮನೆಯಲ್ಲಿ ಮುಂಚೆ ಎಲ್ಲ ಮಾಡಿಡ್ತಾಯಿದ್ರು. ನನಗೂ ಕೂಡ ಇದು ನೆನಪಿದೆ. ಹೊಲದಿಂದ ಬರೋ ಅಷ್ಟೊತ್ತಿಗೆ ನಮ್ಮ ತಾತ ನಮ್ಮ ಅಜ್ಜಿಯವರು, ನಮ್ಮ ತಾತ ನಮ್ಮ ಅಪ್ಪಾಜಿಯವರು ಬರೋ ಅಷ್ಟೊತ್ತಿಗೆ ನಮ್ಮ ಅಜ್ಜಿ ಮಾಡಿಡೋರು. ನಾವು ಅವಾಗ ಕೇಳಿದಾಗ ನಾವಿನ್ನೂ ಚಿಕ್ಕವರು, ಅವಾಗ ತಿನ್ನೋಕ್ಕಾಗ್ತಿರ್ಲಿಲ್ಲ, ನಮ್ಮ ಕೈಲಿ ತಿಂತಾ ಇರಲಿಲ್ಲ. ಆಮೇಲೆ ನಾನು ರೂಢಿ ಮಾಡ್ಕೊಂಡಿದ್ದು. ಈಗಲೂ ಕೂಡ ನನ್ನ ಮನೇಲಿ ಹಸಿಮೆಣ್ಸಿನ್ಕಾಯಿ ಇತ್ತು ಅಂತ ಅಂದರೆ ನಾನು ಈ ಥರ ಮಾಡ್ಕೊಳ್ತೀನಿ. ನಮ್ಮ ಗಂಡನ ಮನೆಯಲ್ಲಿ ಯಾರೂ ಈ ಥರ ಇಷ್ಟಪಡಲ್ಲ, ಯಾರೂ ತಿನ್ನೋದೂ ಇಲ್ಲ. ನಾನೊಬ್ಳಿಗೆ ನಾನು ಮಾಡ್ಕೊಳ್ತೀನಿ. ಅವು ಯಾಕೋ ಏನೋ ಗೊತ್ತಿಲ್ಲ, ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಆಲ್ಮೋಸ್ಟ್ ಆಲ್ ಯಾರೂ ತಿನ್ನಲ್ಲ. ನನಗೋಸ್ಕರ ಒಬ್ಳಿಗೋಸ್ಕರನಾದರೂ ನಾನು ಈ ಥರ ಮಾಡ್ಕೊಳ್ತೀನಿ. ನೋಡಿ, ಎಲ್ಲ ನೀಟಾಗಿ ಎಲ್ಲ ಮೆಣಸಿನ್ಕಾಯಿ ಒಳಗಡೆನೂ ಕೂಡ ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಪುಡಿನ, ಅದನ್ನ ತುಂಬ್ಕೊಳ್ತಾ ಇದ್ದೀನಿ. ನೀಟಾಗೆಲ್ಲ ತುಂಬ್ಕೊಂಡ್ಮೇಲೆ ಈ ಏನು ಇದು ಜೀರಿಗೆ ಫ್ಲೇವರ್ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಅಂತಂದೇ ಹೇಳ್ಬೋದು. ಅದೇ ರೀತಿ ಕೆಲವೊಬ್ಬರು ನಮಗೆ ಹಸಿಮೆಣ್ಸಿನ್ಕಾಯಿ ತಿಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಅನ್ನೋರು ಇರ್ತಾರೆ. ಹಾಗಾಗಿ ನಾವು ಜೀರಿಗೆ ಹಾಕಿರೋದ್ರಿಂದ ಲಿಮಿಟಾಗಿ ತಿಂದರೆ ಏನೂ ಪ್ರಾಬ್ಲಮ್ ಇಲ್ಲ. ನಾವು ಯಾವುದೇ ಒಂದು ಊಟ ಆಗಲಿ ಲಿಮಿಟಾಗಿ ತಿನ್ನೋದ್ರಿಂದ ಏನೂ ಪ್ರಾಬ್ಲಮ್ ಆಗೋಲ್ಲ. ಅದನ್ನೇ ಕೂಡ ನಾವು ಅತಿ ಮಾಡಬಾರ್ದು ಅಷ್ಟೇ. ಇದರಲ್ಲಿ ಜೀರಿಗೆ ಹಾಕಿರೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯೂ ಕೂಡ ಬರಲ್ಲ ಅಂತಂದೇ ಹೇಳ್ಬೋದು. ಕೆಲವೊಬ್ಬರಿಗೆ ಹಸಿಮೆಣ್ಸಿನ್ಕಾಯಿ ತಿಂದರೆ ಬೇಗ ಗ್ಯಾಸ್ಟ್ರಿಕ್ ಫಾರ್ಮ್ ಆಗ್ಬಿಡೋದು, ಬೇಗ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಹಾಗಾಗಿ ಇದರಲ್ಲಿ ಜೀರಿಗೆ ಹಾಕಿರೋದ್ರಿಂದ ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಆಗಲ್ಲ ಅಂತಂದೇ ಹೇಳ್ಬೋದು. ಸೈಡ್ ಡಿಶ್ಶಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಸೈಡ್ ಮಾತ್ರ ಕಂಪಲ್ಸರಿ ಇದು ಇದ್ದೇ ಇರುತ್ತೆ. ನೀವು ಯಾರೆಲ್ಲ ಈ ಥರ ಟ್ರೈ ಮಾಡಿದ್ದೀರಾ ಅದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ಮಾತ್ರ ಊಟಕ್ಕೆ ಮಾತ್ರ 3 ಟೈಮ್ ಇದ್ದಿದ್ರೂ ಕೂಡ ಓಕೆನೇ ಅಂತಂದು ಹೇಳ್ಬೋದು. ಆದರೂ ಮನೆಯಲ್ಲಿ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ತಿನ್ನಬಾರ್ದು ಅಂತ ಬೈತಾರೆ. ಹಾಗಾಗಿ ನಾನು ತಿಂಗಳಲ್ಲಿ ಒಂದು ಸತಿನಾದರೂ, 15 ದಿನದಲ್ಲಿ ಒಂದು ಸತಿನಾದರೂ ನಾನು ಮಾಡ್ಕೊಳ್ತೀನಿ. ನೀಟಾಗೆಲ್ಲ ನಾನೀಗ ತುಂಬಿ ಇಟ್ಕೊಂಡಿದ್ದೀನಿ. ಈಗ ನಾನು ನೋಡ್ಬೋದು, ಇಷ್ಟೇ ಮೆಣಸಿನ್ಕಾಯಿ ಇದ್ದಿದ್ದು, ಒಂದು 10ರಿಂದ 12 ಇದೆ ಅಷ್ಟೇ. ಇಲ್ಲಿ ನಮ್ಮ ಅಪ್ಪಾಜಿ ಕೂಡ ತಿಂತಾರೆ, ಅಮ್ಮ ತಿನ್ನಲ್ಲ, ನಾನು ಅಪ್ಪಾಜಿ ಇಬ್ಬರೇ. ಹಾಗಾಗಿ ಒಂದು 3 ದಿನಕ್ಕೆ ಆಗುವಷ್ಟು ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡೆ. ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆಗೆ ನಾವೇನು ಮೆಣಸಿನ್ಕಾಯಿನ ಮಸಾಲೆ ತುಂಬಿ ಇಟ್ಕೊಂಡಿರ್ತೀವೋ ಅದನ್ನು ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಯಾಕಪ್ಪ ಅಂತಂದರೆ ನಾವು ಹೈ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೊಂಬಿಟ್ರೆ ಬೇಗ ಘಾಟಾಗ್ಬಿಡುತ್ತೆ. ಮನೆಯಲ್ಲಿ ಅಕಸ್ಮಾತ್ ಮಕ್ಕಳಿದ್ದರೆ ಅಥವಾ ವಯಸ್ಸಾದವರಿದ್ದರೆ ಅವ್ರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಉಸಿರು ಕಟ್ಟಿ ಕೆಮ್ಮಬೇಕಾಗುತ್ತೆ. ಹಾಗಾಗಿ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಅಷ್ಟೊಂದು ಘಾಟಾಗಲ್ಲ. ಹಾಗಾಗಿ ಅಕಸ್ಮಾತ್ ಯಾರಾದರೂ ನಿಮ್ಮ ಮನೇಲಿ, ಈಗ ಎಲ್ಲ ಮನೆಗಳಲ್ಲಿ ಕೆಲವೊಬ್ಬರಿಗೆ ಉಬ್ಸ ಇರುತ್ತೆ, ಅಕಸ್ಮಾತ್ ನೀವು ಈ ಥರ ಮೆಣಸಿನ್ಕಾಯಿ ಏನಾದರೂ ಹುರಿಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಹುರೀರಿ. ಯಾಕಪ್ಪ ಅಂತಂದರೆ ಘಾಟಾದಾಗ ಅವ್ರಿಗೆ ಉಸಿರು ತಿರುಗ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಪಾಪ ಅವ್ರು ಉಸಿರಾಡೋದೇ ಕಷ್ಟ. ಅಂಥದ್ರಲ್ಲಿ ನಾವು ಈ ಥರ ಏನಾದರೂ ಮಾಡಿಬಿಟ್ರೆ ಮುಗೀತು ಕತೆ ಅಷ್ಟೇ. ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿದ್ದು ಮಾಡಿದರೆ ಉತ್ತಮ ಅಂತಂದು ಹೇಳ್ಬೋದು. ನೀಟಾಗಿ ಈಗ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಫ್ರೈ ಎಲ್ಲ ಆದಮೇಲೆ ಒಂದು 10ರಿಂದ ಅಷ್ಟು ಇಡ್ಸಲ್ಲ, ಒಂದು 5ರಿಂದ 6 ನಿಮಿಷದವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು, ಅದು ಮೆತ್ತಗೆ ಬೆಂದ್ಬಿಡುತ್ತೆ. ಒಳಗಡೆ ನಾವೇನು ಅದನ್ನು ಫಿಲ್ ಮಾಡಿರ್ತೀವಲ್ಲ, ಅದ್ರ ಸ್ಮೆಲ್ಲು ಘಮ ಅಷ್ಟು ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತಂದು ಹೇಳ್ಬೋದು. ನೋಡಿದರೆ ಸಾಕು ತಿನ್ನಬೇಕು ಅಂತ ಅನಿಸುತ್ತೆ. ನೀವು ಯಾರೆಲ್ಲ ಈ ಥರ ಟ್ರೈ ಮಾಡಿದರೆ ನನಗೆ ಒಂದು ಸತಿ ಕಮೆಂಟ್ ಮಾಡಿ. ಅದೇ ರೀತಿ ನೀವು ಕೂಡ ಈ ರೀತಿ ಒಂದು ಸತಿ ಟ್ರೈ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತಂದೇ ಹೇಳ್ಬೋದು. ಈಗ ನೀಟಾಗೆಲ್ಲ ಫ್ರೈ ಆದಮೇಲೆ ಇವಾಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಈ ಥರ ಮೊಗ್ಚಾಕೋಬೇಕು. ಯಾಕಂದರೆ ಒಂದೇ ಕಡೆ ಬೇಯ್ದು ಸೀದೋಗುತ್ತೆ. ಹಾಗಾಗಿ ಎರಡು ಕಡೆ ಬೇಯಿಸ್ಕೋಬೇಕಲ್ವ. ನೀಟಾಗಿ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಅದರ ಟೇಸ್ಟೇ ಬೇರೆ ಅಂತಂದೇ ಹೇಳ್ಬೋದು. ಚಪಾತಿಗೆ, ಮುದ್ದೆಗೆ, ಊಟಕ್ಕೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ಒಂದು ರೆಸಿಪಿ. ಯಾರಿಗಾದ್ರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಅಥವಾ ಯೂಸ್ಫುಲ್ ಅಂತ ಅನಿಸಿದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ನನ್ನ ಒಂದು ಪುಟ್ಟ ಚಾನಲನ್ನು ಬೆಳೆಸೋದಕ್ಕೆ ಹೆಲ್ಪ್ ಮಾಡಿ. ಇವತ್ತಿನ ಇದು ರೆಸಿಪಿ. ಎಲ್ಲರಿಗೂ ಧನ್ಯವಾದಗಳು.